ಸಮಸ್ತ ಕನ್ನಡ ನಾಡಿನ ಜನತೆಗೆ ಅಮೃತ ಮಾಡುವ ನಮಸ್ಕಾರಗಳು. ಅಮೃತ ಸವಿರುಚಿ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಬೇಕ್ರಿ ಸ್ಟೈಲಲ್ಲಿ ಮಾಡ್ತಾರಲ್ರಿ, ಆ ಥರ ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಸೂಪರಾಗಿರ್ತೈತ್ರಿ ಇದು, ಸಖತ್ತಾಗಿ ಬರ್ತೈತ್ರಿ. ಅದು ಹೆಂಗೆ ಮಾಡೋದು, ಏನೆಲ್ಲ ಬೇಕಂತ ನೋಡ್ಕೊಂಬರೋಣ ಬನ್ನಿರಿ. ನೋಡಿರಿ, ಫಸ್ಟ್ ನಾನು ಬ್ರೆಡ್ ತೊಗೊಂಡಿದ್ದೀನಿ, ನಾರ್ಮಲ್ ಬ್ರೆಡ್ಡೇ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಸ್ಯಾಂಡ್ವಿಚ್ ಬ್ರೆಡ್ ಬರ್ತಲ್ಲ, ಅದನ್ನು ಕೂಡ ತೊಗೊಬೋದು. ನಾನಿಲ್ಲಿ ಮೂರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿರಿ, ಸಣ್ಣಗೆ ಹೆಚ್ಚಿದ್ದೀನಿ ರೀ. ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ ರೀ, ಮೀಡಿಯಮ್ ಸೈಜ್ ಕ್ಯಾರೆಟ್ ತೊಗೊಂಡಿದ್ದೀನಿ ನೋಡಿರಿ. ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ರೀ, ಖಾರ ಇಲ್ಲಿದ್ರೆ ಅದು. ಒಂದು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ. ನೋಡಿ, ಇಲ್ಲಿ ಸ್ಪೈಸಸ್ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಸ್ಪೂನ್ ಜೀರಿಗೆ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಗರಂ ಮಸಾಲೆ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಚಾಟ್ ಮಸಾಲ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅದು ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟ್ ನೋಡಿರಿ, ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಕಡಾಯಿ ಕಾದಿತ್ತ ರೀ, ಎಣ್ಣೆ ಹಾಕಿದ್ದೀನಿ ರೀ. ಒಂದು ಸ್ಪೂನ್ ಸಾಸಿವೆ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಹೆಚ್ಕೊಂಡಿದ್ನಲ್ರಿ, ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ರೀ. ಉದ್ದಕ್ಕೆ ಹೆಚ್ಚಿ ಚೆನ್ನಾಗಿ ಬರ್ತೈತೆ ರೀ ಬ್ರೆಡ್ ಟೋಸ್ಟ್. ಅದಕ್ಕೆ ಮೂರು ಈರುಳ್ಳಿ ಹೆಚ್ಕೊಂಡಿದ್ದೀನಿ ನೋಡಿರಿ ನಾನು. ಇದೇನು ಜ ಭಾಳ ಹೊತ್ತೇನು ಫ್ರೈ ಆಗೋದು ಬೇಡ, ಎರಡು ನಿಮಿಷ ಫ್ರೈ ಆದರೆ ಸಾಕು ರೀ. ಇಲ್ಲಿ ಕ್ಯಾರೆಟ್ ತುರ್ದಿಕ್ಕಿದ್ನಲ್ರಿ, ಅದನ್ನ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ನಲ್ರಿ, ಅದನ್ನ ಹಾಕ್ತಾಯಿದ್ದೀನಿ. ಟೊಮೊಟೊ ಹೆಚ್ಚು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕರಿಬೇವು ಹಾಕಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲದು ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕಿದ್ನಲ್ರಿ, ಅದು ಸಾಸಿವೆ, ಜೀರಿಗೆ, ಕ್ಯಾರೆಟು, ಈರುಳ್ಳಿ, ಕ್ಯಾಪ್ಸಿಕಮ್, ಕರಿಬೇವು ಹಾಕಿದ್ದೀನಿ. ಅದೆಲ್ಲ ಎರಡು ನಿಮಿಷ ಫ್ರೈ ಆಗ್ಬೇಕ್ರಿ. ಜಾಸ್ತಿನ ಫ್ರೈ ಆಗೋದು ಬೇಡ್ರಿ, ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿರಿ. ಇವಾಗೆಲ್ಲ ಸ್ಪೈಸಸ್ ಹಾಕ್ತಾಯಿದ್ದೀನಿ ನೋಡಿರಿ. ಜೀರಿಗೆ, garam masala, chaat masala, red chilli powder ಎಲ್ಲ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ ನೋಡಿರಿ. ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ರೀ. ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಬೋದು. ನಾನಿಲ್ಲಿ ಆರು ಬ್ರೆಡ್ ಸ್ಲೈಸ್ ತೊಗೊಂಡಿರೋದ್ರಿಂದ ನಾನು ಇಷ್ಟ ಹಾಕಿದ್ದೀನಿ ರೀ. ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನೋಡಿರಿ ನಾನು. ಇದ್ರ ಒಂದು ನಿಮಿಷದಿಂದ ಒಂದೂವರೆ ನಿಮಿಷ ಫ್ರೈ ಆದರೆ ಸಾಕು ರೀ. ಯಾಕಂದ್ರೆ ತಳ ಹಿಡಿದು ಬಿಡ್ತೈತೆ ರೀ ಇದು. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಬೇಕು ನೋಡಿರಿ ಇದನ್ನು. ಹೈ ಇಟ್ಕೊಂಡ್ರೆ ಎಲ್ಲ ಒತ್ತಿ ಬಿಡ್ತೈತೆ ರೀ, ಇದೆಲ್ಲ ತಳ ಹಿಡಿದು ಬಿಡ್ತೈತೆ ರೀ. ಅದಕ್ಕೆ ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು ರೀ. ಇದ್ರೊಳಗೆ ಮಸಾಲೆ ಕೂಡಿದ್ರೆ ಸಾಕು, ಅದರೊಳಗೆಲ್ಲ ತರಕಾರಿ ಒಳಗೆ. ಈಗ ಒಂದರಿಂದ ಎರಡು ನಿಮಿಷ ಸಾಕು ರೀ. ಒಂದೂವರೆ ನಿಮಿಷದಿಂದ ಮಸ್ತ್ ಆಯ್ತು ಅಲ್ಲಿ ಎಲ್ಲ ಮಸಾಲೆ ಕುಡಿತಲ್ರಿ. ಇವಾಗ ನೋಡಿ, ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಅದು ಕೂಡ ಒಂದು ಅರ್ಧ ಇಪ್ಪತ್ತ್ಮೂರು ಸೆಕೆಂಡ್ಗಳ ಕಾಲ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕ್ರಿ. ಕೊತ್ತಂಬರಿ ಹಾಕಿರ್ತೀವಲ್ಲ ಅದು. ಇವಾಗ ನೋಡಿರಿ, ಸ್ಟವ್ ಆಫ್ ಮಾಡಿದ್ದೀನಿ ನೋಡಿರಿ. ಈಗ ಒಂದು ತವ ಇಕ್ತಾ ಇದ್ದೇನೆ ರೀ. ನಾನು ತುಪ್ಪ ಹಾಕ್ತಾಯಿದ್ದೀನಿ, ನೀವು ಬೇಕಾದ್ರೆ ಎಣ್ಣೆ ಬೇಕಾದ್ರೆ ಕೂಡ ಹಾಕ್ಕೊಬೋದು ರೀ. ತುಪ್ಪ ಹಾಕಿದ್ರೆ ಬ್ರೆಡ್ ಚೆನ್ನಾಗಿ ಬರ್ತೈತೆ ಅಂತೇಳಿ ನಾನು ತುಪ್ಪ ಹಾಕ್ತಾಯಿದ್ದೀನಿ ರೀ. ಬಿಸಿ ಆಗೈತೆ ನೋಡಿರಿ. ಇವಾಗ ನಾನು ಬ್ರೆಡ್ ಹಾಕ್ತಾಯಿದ್ದೀನಿ ನೋಡಿ, ನಾಲ್ಕು ಪೀಸ್ ಹಾಕ್ತಾಯಿದ್ದೀನಿ ರೀ.
ನಿಮಗೆ ಸ್ವಲ್ಪ ರೋಸ್ಟ್ ಬೇಕಂದ್ರೆ, ಸ್ವಲ್ಪ ಕ್ರಿಸ್ಪಿ ಬೇಕಂದ್ರೆ ಮಾಡ್ಕೊಬೋದು, ಇಲ್ಲ ಸ್ವಲ್ಪ ಸಾಫ್ಟ್ ಬೇಕಂದ್ರೆ ಬೇಗ ಬೇಗ ತೆಗಿಬೇಕ್ರಿ. ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊತ ಇದ್ದೀನಿ ರೀ, ಚೆನ್ನಾಗಿರ್ತತೆ ಅಂತೇಳಿ. ನೋಡಿರಿ, ಇಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಸಾಕ್ರಿ. ಇಲ್ಲ ಸಾಫ್ಟ್ ಬೇಕಂದ್ರೆ ಸ್ವಲ್ಪ ಹಿಂದೆಲ್ಲ ತೆಗೆದ್ಬಿಡ್ಬೇಕ್ರಿ ಹಾಕಿದ ತಕ್ಷಣ. ನಾನು ತವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ ನೋಡಿರಿ. ಎಲ್ಲ ಬ್ರೆಡ್ ಸ್ಲೈಸಸ್ಗೆಲ್ಲ ತುಪ್ಪ ಹಾಕ್ತಾಯಿದ್ದೀನಿ ನೋಡಿರಿ. ಇವಾಗ ಮೇಲೆ ಮಸಾಲೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇಳ್ರಿ, ಅದನ್ನ ಹಾಕ್ತಾಯಿದ್ದೀನಿ ನೋಡಿರಿ. ಚೆನ್ನಾಗಿ ದಪ್ಪಗೆ ಹಾಕ್ಬೇಕ್ರಿ, ಚೆನ್ನಾಗಿ ಕೂತ್ಕೊಂತತೆ ಎಲ್ಲ. ಸ್ವಲ್ಪ ಪ್ರೆಸ್ ಮಾಡಿರಿ ಮೇಲೆ ಹಿಂಗೆ ಹಾಕಿ, ತುಂಬ ಚೆನ್ನಾಗಿರ್ತದೆ. ಮ ಬೆಳಗ್ಗೆ ಮಕ್ಳಿಗೆ ಬ್ರೇಕ್ಫಾಸ್ಟಿಗಾಗಲಿ, ಮಕ್ಳಿಗೆ ಲಂಚ್ ಬಾಕ್ಸಿಗಾಗಲಿ, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸಿಗಾಗಲಿ, ಇಲ್ಲ ಎಲ್ಲ ಆಫೀಸಿಗೆ ಹೋಗಿ ಬರ್ತೀವಲ್ಲ, ಐದು ನಿಮಿಷದಲ್ಲಿ ಮಾಡ್ಕೊಬೋದು ರೀ. ಈ ಥರ ಎಲ್ಲ ರೆಡಿ ಇದ್ದರೆ ಭಾಳ ಚೆನ್ನಾಗಿರ್ತತೆ ಬ್ರೆಡ್ ಟೋಸ್ಟ್. ಈ ಥರ ಎಲ್ಲ ಲೇಯರ್ ಒಂದು ದಪ್ಪಗೆ ಕೂಡಂಗೆ ಹಾಕ್ಬೇಕು ನೋಡಿರಿ. ಎಲ್ಲ ಲೇಯರ್ ಮಸಾಲೆ ಎಲ್ಲ ಚೆನ್ನಾಗಿ ದಪ್ಪಗೆ ಹಾಕಿದ್ರೆ ಚೆನ್ನಾಗಿರ್ತತೆ, ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ರೀ. ನೋಡಿರಿ, ಬ್ರೆಡ್ ಟೋಸ್ಟ್ ರೆಡಿ ಆಯ್ತು ನೋಡಿರಿ. ಈ ಥರ ಬಂದತ್ ನೋಡಿರಿ, ಸಖತ್ತಾಗಿ ಬರ್ತೈತೆ ರೀ, ತುಂಬಾ ಟೇಸ್ಟ್ ಇರ್ತೈತೆ ನೋಡಿರಿ. ಬ್ರೇ ನಾನು ಬೇಕ್ರಿ ಸ್ಟೈಲಲ್ಲೇ ಮಾಡಿದ್ದೀನಿ ನೋಡಿರಿ. ನೋಡಿರಿ, ಸಖತ್ತಾಗಿ ಬಂತು ನೋಡಿರಿ, ಎಷ್ಟು ಸಖತ್ ಬಂದತ್ ನೋಡಿರಿ. ಮನೇಲಿ ಮನೇಲಿ ಬೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಂತೂ ತುಂಬ ಚೆನ್ನಾಗಿರ್ತೈತೆ ರೀ. ಮಕ್ಳು ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇಲ್ಲ ಸ್ಕೂಲಿಂದ ಬಂದಲ್ಲಿ ಅವಾಗ ಕೂಡ ಮಾಡಿಕೊಡ್ಬೋದು, ಇಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಕಟ್ಬೋದು ರೀ ಇದನ್ನು. ಅಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ. ಮಕ್ಳಂತೂ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಒಂದೇ ಥರ ಬಾಕ್ಸ್ ಕಟ್ಟೋದ್ಕಿಂತ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಒಂದು ಪ್ಲೇಟ್ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ತುಂಬಾ ಚೆನ್ನಾಗಿ ಬರ್ತೈತೆ ಬ್ರೆಡ್ ಟೋಸ್ಟ್. ಈಸಿಯಾಗಿ ಮಾಡ್ಬೋದು, ಒಂದು ಐದರಿಂದ ಆರು ನಿಮಿಷದಲ್ಲಿ ಆಗೋಗ್ತೈತೆ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿವಿ ಅಂದರೆ ಒಂದು ಐದು ಆರು ನಿಮಿಷದಲ್ಲಿ ರೆಡಿ ಆಗಿಬಿಡ್ತೈತೆ ಬ್ರೆಡ್ ಟೋಸ್ಟ್. ನೋಡಿರಿ ಹೆಂಗೆ ಬಂತು, ಸುಪ್ ತುಂಬ ಚೆನ್ನಾಗಿ ಬರ್ತೈತೆ. ನೀವು ಒಂದ್ಸರಿ ಮನೆಯಲ್ಲಿ ಕೂಡ ಟ್ರೈ ಮಾಡಿರಿ ಇದನ್ನು. ಹೆಂಗೆ ಬಂತಂತೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರೂ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು ರೀ.